ಮನೆಗೆ ನುಗ್ಗಿದ ನೀರು, ರಾತ್ರಿ ಇಡೀ ಜಾಗರಣೆ. ಹುಬ್ಬಳ್ಳಿ: ಮಳೆ ನೀರು ಹರಿದು ಜನರು ತೊಂದರೆ ಅನುಭವಿಸಿದ್ದ ಪಟ್ಟಣದ ಹುಬ್ಬಳ್ಳಿ ಜಗದೀಶ್ ನಗರ ಮುಖ್ಯ ರಸ್ತೆಯ ಹಲವು ಮನೆಗಳಿಗೆ ನೀರು ನುಗ್ಗಿ ಜನಸಾಮಾನ್ಯರಿಗೆ ತೊಂದರೆ ಉಂಟಾಗಿದೆ. ಬುಧವಾರ ರಾತ್ರಿ 12:30ಕ್ಕೆ ಏಕಾಏಕಿ ಮಳೆ ನೀರು ಮನೆಗೆ ನುಗ್ಗಿದ್ದು, ಮನೆಯಲ್ಲಿದ್ದ ಹಾಸಿಗೆ, ಹೊದಿಗೆ, ದಿನಸಿ ವಸ್ತುಗಳು ನಾಶವಾಗಿದೆ. ಇಡೀ ರಾತ್ರಿ ಮನೆಯಿಂದ ನೀರು ಹೊರ ಹಾಕುವುದೇ ಜಗದೀಶ್ ನಗರದ ನಿವಾಸಿಗಳಿಗೆ ಸವಾಲಾಯಿತು.
ರಾತ್ರಿ 4 ಗಂಟೆ 5 ಗಂಟೆ ಮಟ್ಟ ಮಾಡ್ಬೇಕ್ರಿ. ಎಲ್ಲ ಲಾಸ್ ಆಗೈತ್ರಿ. ಬುಕ್ ಹುಡುಗರು ಓದು ಬುಕ್, ಅಕ್ಕಿ ಎಲ್ಲ, ಹುಡುಗರು ಊಟ ಮಾಡಕ್ ಅನ್ನ ಇಲ್ರಿ, ಎಲ್ಲ ಹುಳ ಅಡ್ಡಾಡಕ್ ಕುಂತಾವ್. ಜಂಬಿಗೆ ಇದೆಲ್ಲ ರೊಟ್ಟಿ ಎಲ್ಲ ತೇಲಾಡಕ್. ವಿಡಿಯೋ ಐತ್ರಿ ಸರ್, ನೋಡ್ರಿ. ನಾವ್ ಹೆಂಗ ಅಂತೇವಿ. ಇಲ್ಲೇ ಒಟ್ಟ ಗಟ್ರ ತೆಗಿಯಂಗಿಲ್ರಿ, ಒಟ್ಟ ಗಟ್ರ ತೆಗಿಯಂಗಿಲ್ಲ. ಹಿಂಗ ನೋಡ್ರಿ, ಸ್ವಲ್ಪ ಒಂದ್ ಸ್ವಲ್ಪ ಮಳಿ ಬಂದ್ರನು ತುಂಬತೈತ್ರಿ. 10 ನಿಮಿಷ ಮಳೆ ಬಂತಂದ್ರ ಪೂರಾ ನಮ್ಮ ಮನ್ಯಾಗ ಬರ್ತೈತ್ರಿ ಸರ್. ಒಂದ್ ಸಲ ಅಲ್ರಿ, ಬಹಳ ಸಲ ಬಂದೈತಿ ನಮ್ಮ ಮನ್ಯಾಗ. ಈ ಸಲ ಅಂತೂ ಇಷ್ಟು ಬಂದೈತಿ ನೋಡ್ರಿ ಸರ್. ನಾವೇನ್ ಮಾಡ್ಬೇಕ್ರಿ? ಬಡವ್ರು ಬುಕ್ಕ ರೊಕ್ಕ ಕೊಟ್ಟು ತಂದಿರ್ತೇವೆ, ಓದು ಬುಕ್ಕಾನು ಹೋಗ್ಬಿಟ್ಟಾವೆಲ್ಲ, ಲಾಸ್ ಆಗೈತಿ.
ರಾತ್ರಿಯೆಲ್ಲ ನಿದ್ರೆ ಇಲ್ಲದೆ ಪರದಾಡುವಂತಾಯಿತು. ಮಳೆ ಬಂದಾಗಲೆಲ್ಲ ಇದೇ ಸಮಸ್ಯೆ. ಅಲ್ಲಿನ ನಿವಾಸಿ ಪ್ರಕಾಶ್ ರವರು ಮಾತನಾಡಿ, ಇಷ್ಟೇ ಅಲ್ಲದೆ ನಗರದ ಹಲವು ಬಡಾವಣೆಗಳಲ್ಲೂ ಮಳೆ ನೀರು ಅವಾಂತರ ಸೃಷ್ಟಿಸಿದ್ದು ಜನಜೀವನ ಅಸ್ತವ್ಯಸ್ತಗೊಳಿಸಿತ್ತು. ಕಳೆದ ವರ್ಷಗಳಿಂದ ಇಲ್ಲಿ ವಾಸಿಸುತ್ತಿದ್ದು ಬಡಾವಣೆಯು ಯಾವುದೇ ಅಭಿವೃದ್ಧಿ ಕಂಡಿಲ್ಲ. ಪ್ರತಿ ವರ್ಷ ಮಳೆ ನೀರು ಮನೆಗಳಿಗೆ ನುಗ್ಗಿ ಹಾನಿ ಮಾಡುತ್ತಿದೆ. ಶಾಸಕ, ನಗರಸಭೆಯವರು ಈ ಬಡಾವಣೆ ಅಭಿವೃದ್ಧಿಗೆ ಸ್ಪಂದಿಸುತ್ತಿಲ್ಲ. ನಮ್ಮ ವಾರ್ಡ್ನ ಸದಸ್ಯ
ಒಂದ್ ತಿಂಗಳ ಈಗ ಮತ್ತೆ ಹಿಂಗ ಅಂತಾರ, ಅದಾಗ ಬರ್ತಾರ ಅವ್ರು. ಏನ್ ಮಾಡ್ಬೇಕ್ರಿ ನಾವ್ ಬಡವ್ರ? ಅಲ್ಲಿಂದ ನೋಡ್ತಾರ, ಇಲ್ಲಿ ಯಾರ್ ನೋಡ್ಬೇಕ್ರಿ? ನಮ್ದ ಬಡವ್ರದ್ದು ಎಷ್ಟೆಲ್ಲ ಲಾಸ್ ಆಗೈತ್ರಿ. ಒಂದ್ ಸಲ, ಎರಡ್ ಸಲ ಹಗಲೆಲ್ಲ ಹಂಗಾದ್ರು ಎಲ್ಲಿ ಹೋಗ್ಬೇಕ್ರಿ? ಅಕ್ಕಿ ನೋಡಿದ್ರೆ 50-50 ರೂಪಾಯಿ ಕಿಲೋ. ಅದು ರೇಷನ್ ಅಕ್ಕಿನೂ ಎಲ್ಲ ಹೋಗ್ಯಾವ. ಈಗ ಏನ್ ತಿನ್ಬೇಕ್ರಿ ನಾವು? ಹಾ, ಹೊಟ್ಟಿನ ನೋಡಿ ಹುಳ, ರಾತ್ರಿ ಹೊಟ್ಟೆ ಹಸಿವಾಗಿ ಊಟ ಕೇಳಕ್ ಕುಂತಾರ. ಎಲ್ಲ ಅನ್ನದಾಗ ಸಾರ್ದಾಗ ಹುಳ ರೀ.
ಗೆದ್ದು ಹೋದವರು ಇತ್ತ ತಿರುಗಿ ನೋಡಿಲ್ಲ. ಈಗಲಾದರೂ ಸಮಸ್ಯೆ ಬಗೆಹರಿಸಿ. ಜಗದೀಶ್ ನಗರದ ಹೆಚ್ಚು ಜನರು ವಾಸಿಸುತ್ತಿದ್ದು, ಇಲ್ಲಿನ ದುರಾವಸ್ಥೆ ನಿಜಕ್ಕೂ ಬೇಸರ ಮೂಡಿಸಿದೆ. ಪ್ರತಿ ಮಳೆಗಾಲದಲ್ಲಿ ಖಾಲಿ ನಿವೇಶನ ಹಾಗೂ ಹಳ್ಳದಲ್ಲಿ ನೀರು ನಿಂತು ಸೊಳ್ಳೆಗಳಿಗೆ ನಿವಾಸ ಸ್ಥಾನಕ್ಕೆ ನಗರಸಭೆಯೇ ದಾರಿ ಮಾಡಿಕೊಟ್ಟಿದ್ದು, ನೆಮ್ಮದಿಯಾಗಿ ವಾಸಿಸಲಾಗದ ಪರಿಸ್ಥಿತಿ ಇದ್ದು, ಮಳೆ ನೀರು ಹರಿದು ಹೋಗಲು ಸುಸಜ್ಜಿತ ಚರಂಡಿ ಹಾಗೂ ರಸ್ತೆಗಳ ಡಾಂಬರೀಕರಣವಾಗಬೇಕಿದೆ. ದಯವಿಟ್ಟು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ತಿಳಿಸಿದರು.
ಕ್ಷೇತ್ರದ ಎಂಎಲ್ಎ ಅವರಿಗೆ, ಕ್ಷೇತ್ರದ ಎಂಎಲ್ಎ ಅವರಿಗೆ, ಲೋಕಸಭಾ ಸದಸ್ಯರಿಗೆ, ಲೋಕಸಭಾ ಸದಸ್ಯರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಮಹಾನಗರ ಆಯುಕ್ತರಿಗೆ ಬೇಕೇ ಬೇಕು.
काम चालू करके तू तळा मार उसको.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಭ್ರಷ್ಟ ಅಧಿಕಾರಿಗಳಿಗೆ, ಧಾರವಾಡ ಮಹಾನಗರ ಪಾಲಿಕೆ ಭ್ರಷ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ.
ಹಂತ ಹಂತವಾಗಿ ಮಾಡಕತ್ತೀವಿ. ಈಗ ನಾವು ಹರೀಶ್ ಎಲ್ಲ ಹೋಗಿ ಬಂದ್ವಿ ನಾವು ವಾರ್ಡ್ ಒಳಗೆ. ಇನ್ನೊಂದಿಷ್ಟು ಎಲ್ಲೆಲ್ಲಿ ತೊಗೋಬೇಕು ಲೈನ್ಗಳನ್ನ ತಗೋತೀವಿ ಸರ್, ನಾವು ಮಾಡ್ತೀವಿ. ನಮ್ಮ ಕಮಿಷನರ್
ತಾಯಂದರು, ಹೆಣ್ಮಕ್ಳು, ಆಮೇಲೆ ನಮ್ಮ ಮಕ್ಕಳು ನೀರು ಬಳಿಯೋ ಕೆಲಸನ ಆಗೈತಿ. ಆದ್ರೆ ಪಾಲಿಕೆ ಸದಸ್ಯರು ಮತ್ತು ನಿಮ್ಮಂತ ಅಧಿಕಾರಿಗಳು ಆರಾಮಾಗಿ ನೀವೇನೈತಿ ಜೀವನ ಮಾಡಕ್ ಕುಂತೀರಿ. ಇಲ್ಲೇ ಬಡವ್ರು ಏನ್ ಮಾಡ್ಬೇಕು? ಎಷ್ಟು ದಿವ್ಸ ಅಂತ ಸಮಾಜ ಬರೀ ಓಟಿಗಾಗಿ ಅಷ್ಟದೇವ್ರು ನಾವು. ಎಷ್ಟು ಸಲ ನಿಮ್ಗೆ ಜೂನಲ್ ಸಮಿತಿಗೆ ಕಂಪ್ಲೇಂಟ್ ಕೊಟ್ಟೇವಿ. ಯಾರು ಬಂದು ನಮ್ಮ ಓಣಿ ವಿಸಿಟ್ ಮಾಡೋಂತ್ರಿ? ಕಾರ್ಪೊರೇಟರ್ ಬಂದ್ ನೋಡ್ತಾರ, ಶಾಸಕರು ಬಂದ್ ನೋಡ್ತಾರ? ಇಲ್ಲ, ಕಡಿಮೆ ಅಮ್ಮ. ಕಾರ್ಪೊರೇಟರ್ ಬಂದ್ ನೋಡೋ ಅಂತಾರ, ಶಾಸಕರು ಬಂದ್ ನೋಡೋ ಅಂತಾರ.
ನಿಮ್ಮಂತವ್ರ ಅಧಿಕಾರಿ ಬಂದ್ರೆ ನೋಡ ಅಂತಾರ. ಎಷ್ಟ್ ಅಂತೇಳಿ ನಾವು ಸಂಭಾಳಿಸ್ಕೋಬೇಕು? ದಿವ್ಸ ನೋಡಿದ್ರೆ ಇದೇ ಪರಿಸ್ಥಿತಿ ಆಗೈತಿ. ಯಾವಾಗ ಮಳಿ ಬರ್ತೈತಿ, ಯಾವಾಗ ಏನೈತಿ, ಇದೇ ಪರಿಸ್ಥಿತಿ. ಆಮೇಲೆ ಹರಕಿ ಉತ್ತರ ಕೊಡ್ತಾರೆ ಏನಂತೇಳಿ, ನಿಮ್ಮ ಮನಿ ಬಾಜು ನಾಲ ಐತಿ, ಅದು ಯಾವಾಗ ನೀರ್ ಬರ್ತೈತಿ, ಯಾವಾಗ ಏನೈತಿ, ನೀವು ತೇಲಾಡ್ಕೊಂತ ಹೋಗ್ಬೇಕಂತೇಳಿ ನಮ್ಗೆ ಹೇಳ್ತಾರ. ಎಷ್ಟು ದಿವ್ಸ ಅಂತೇಳಿ ಇದೇ ಕೇಳ್ಕೊಂಡ್ ಕುಂದ್ರು ನಾವು. ಸಲ್ಮಾನ್ ಅವ್ರಿಗೆ ಒಂದ್ JCB ಕಳಿಸ್ರಿ ಅಂತ ಹೇಳೇವಿ, ಇನ್ನೂವರೆಗೂ JCB ಕಳಿಸ್ತಾ ಇಲ್ಲ. ಯಾಕ್ರಿ? ನಿಮ್ಮ ಮನೇಲಿಂತ್ರ ದುಡ್ಡು ಕೊಡವಂತ್ರಿ ನೀವು, ಪಾಲಿಕೆ ಅಧಿಕಾರಿಗಳು ಕೊಡ್ತಾರ. ಆಮೇಲೆ ನಮ್ಮಂತ ಟ್ಯಾಕ್ಸ್ ತುಂಬಿದ ರೊಕ್ಕ ಕೊಡ್ತೀರಿ. ಎಷ್ಟು ದಿವಸ ಆತ್ ನಾವು JCB ಕೇಳಕ್ ಕುಂತು? ಕಳಸ ಅಂತಿಲ್ಲ, ನಾಳೆ ಬರ್ತೈತಿ, ನಾಳೆ ಬರ್ತೈತಿ, ಬರೀ ಹರಕೆ ಉತ್ತರ. ನಿಮ್ಮ ಮನೆಯೊಳಗೆ ಈ ತರ ನೀರು ಹೊಕ್ಕಿದ್ರೆ ಏನ್ ಮಾಡ್ತೀರಿ ನೀವು?
ಅವ್ರು ಸುಮ್ ಇರೋದಿಲ್ಲ.
ನಿಮ್ ಮಕ್ಕಳು, ನಿಮ್ಗ ಮಕ್ಕಳು ಅದಾವ ಏನಿಲ್ಲ?
ಮನ್ಯಾಗ ಸುಮ್ ಇರ್ತಾರ. ಅವ್ರ ಮನಿ ನೀರ್ ಬಂದ್ರ ಅವ್ರಿಗೆ ಗೊತ್ತಾಗ್ತೈತಿ.
ಹಾ ಸರ್. ಎಷ್ಟಂತ ಸಂಭಾಳಿಸ್ಕೊಳ್ಳೋದ್ರಿ ನಾವು? ಅದಕ್ಕ ನಾನೇನಂತೇನೆ, ಕಮಿಷನರ್ ಬರ್ಬೇಕ್ರಿ.
50 ಫುಟ್ ಚಾರ್ಜ್
ಕಮಿಷನರ್
50 ಫುಟ್.
ಏನ್ರಿ ಒಟ್ಟ ಬರ್ತಿಲ್ಲ.
ನಾವ್ ಯಾಕ್ ಬಳಿನ ಅಂತಾರ? ನಾವ್ ಯಾಕ್ ಬಳಿನ ಅಂತಾರ? ಹಿಂಗ ಹಿಂಗ ಮಾಡ್ತಾರ, ಹಿಂಗ ಹಿಂಗ ಮಾಡ್ತಾರ, ಫೋಟೋ ತಕೊಂಡ್ ಹೋಗ್ತಾರ.